ಮುಖ ನೋಡು, ನಿದ್ದೆ ಇಲ್ಲ, ಹೆಂಗಾಗಿದೆ.
ಹಿಂಗ.
ಗಾಯ್ಸ್, ಇದು ದರ್ಶನ ಆಯಿತು. ಸೊ ಒಳಗಡೆ ವಿಡಿಯೋ ಮಾಡಕ್ಕೆ ಬಿಡ್ ಬಿಡಲ್ ಬಿಡಲಿಲ್ಲ. ಸೊ ಅದರಿಂದ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವಾಗ ದರ್ಶನ ಆಯಿತು, ಆಚೆ ಬಂದು ಕೂತ್ಕೊಂಡಿದ್ದೀವಿ. Hi hello friends, welcome back to Uma Bheemi Vlogs. So ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು ರೀಸನ್ ಏನಪ್ಪ ಅಂದರೆ, ಸೊ ನಾನು ನನ್ನ ನಮ್ಮ ಹಸ್ಬೆಂಡು, ಸೊ ನನ್ನ ಫ್ರೆಂಡು ಅವ್ರ ಹಸ್ಬೆಂಡು, ಸೊ ಎಲ್ಲರೂ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋಣ ಅಂತ ಹೇಳಿ ಸೊ ನಾನು ವಿಡಿಯೋ ಮಾಡ್ತಾ ಇರೋದು. I hope ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಯ್ ಮಾಡು.
ಹಾಯ್.
ಕಾರ್ ಪೂಜೆ ಮಾಡಿ ಇವಾಗ ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. So let's journey start.
ಇಲ್ಲ, ಅವಳೆ ಆಟ.
Yelahanka Anjaneya Swamy.
Yelahanka old town Anjaneya Swamy temple.
ಹ್ಮ್ ಎಲ್ರು ಹೋಗ್ತಿದೀವಿ, ಆಮೇಲೆ ಮಾಡ್ತೀನಾ?
Traffic ಇದೆ ಬೆಂಗಳೂರಲ್ಲಿ, ತುಂಬಾನೇ ಟ್ರಾಫಿಕ್.
ಇವಾಗ ತಾನೇ ಮಂತ್ರಾಲಯಕ್ಕೆ ರೀಚ್ ಆದ್ವಿ. ನೈಟ್ ನಾವು ನೈನ್ ತರ್ಟಿ ಆಗಿತ್ತು ಬೆಂಗಳೂರು ಬಿಟ್ಟಾಗ. ಇವಾಗ ಮಾರ್ನಿಂಗು ಫೈವ್ ಓ ಕ್ಲಾಕ್ ಆಗಿದೆ. ಇವಾಗ ನಾವು ಮಂತ್ರಾಲಯನ ರೀಚ್ ಆಗಿದ್ದೀವಿ.
ಮುಖ ನೋಡು, ನಿದ್ದೆ ಇಲ್ಲ, ಹೆಂಗಾಗಿದೆ.
ಹಿಂಗ.
ನಿಂದೇನಾಯ್ತು? ಕಳೆನೇ ಐತೆ ನಮ್ಮದೆಲ್ಲ ಒಳಕ್ಕೂ ಐತೆ ನಮ್ಮ.
ಮಾಡ್ಲ ರಿವರ್ಸ್ ಹೊಡಿಲ್ಲನೆ?
ಎಲ್ಲಿ ಕಳೆ ಇದೆ ಹೇಳು?
ಹೊಡಿಲ್ಲ.
ಇವಾಗ ಟೈಮ್ ಎಷ್ಟು ಅಂದರೆ, ಇವಾಗ ಟೈಮು ಫೈವ್ ತ್ರೀ ಆಗಿದೆ. ನಮ್ಮ ಹಸ್ಬೆಂಡು ಹಾಗೆ ಅಣ್ಣ ರೂಮ್ ನೋಡೋಕೆ ಹೋಗಿದ್ದಾರೆ. ರೂಮ್ ನೋಡ್ಕೊಂಡು ಬಂದಮೇಲೆ ಸೊ ಹೋಗ್ಬಿಟ್ಟು ಒನ್ ಅವರ್ ಹಂಗೆ ಸ್ವಲ್ಪ ನಿದ್ದೆ ಮಾಡಿ ಆಮೇಲೆ ಫ್ರೆಶ್ ಅಪ್ ಆಗಿ ಸೊ ದರ್ಶನಕ್ಕೆ ಹೋಗಬೇಕು.
ಮೇ ಬಿ ಇದು ಟ್ರಸ್ಟಿಂದಾನೇ ಇರ್ಬೋದಲ್ಲ ರೂಮು.
ಆರ್ಚು ರೈಟ್ ಸೈಡ್ ಬಂದರೆ ಸೊ ನಾವು ರೂಮ್ ಬುಕ್ ಮಾಡ್ಕೋಬೋದು. ಸೊ ಇವಾಗ ನಾವು ಇಲ್ಲಿ ಬಂದ್ಬಿಟ್ಟು ಆಧಾರ್ ಕಾರ್ಡ್ ಕೊಟ್ವಿ. ಸೊ ಆಧಾರ್ ಕಾರ್ಡ್ ಕೊಟ್ಟು ನಾವು ಎಷ್ಟು ಜನ ಇದ್ದೀವಿ ಅಂತ ಕೇಳ್ತಾರೆ. ಸೊ ನಾವಿದ್ದಿದ್ದು ಫೈವ್ ಮೆಂಬರ್ಸು. ಸೊ ಅದಕ್ಕೆ ನಮಗೆ ದೊಡ್ಡ ರೂಮೇ ಕೊಟ್ಟಿದ್ದರು. ರೂಮ್ ಬಾಡಿಗೆ ಬಂದು ಫೈವ್ ಹಂಡ್ರೆಡ್ ರುಪೀಸು, ಅಂದರೆ ಟ್ವೆಂಟಿ ಫೋರ್ ಅವರ್ಸ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಅಂತೆ. ಸೊ ನಮ್ಮದು ರೂಮ್ ನಂಬರ್ ಬಂದು ತ್ರಿಪಲ್ ಒನ್. ಅವರು ನಮ್ಮ ಹತ್ರ ತೌಸಂಡ್ ರುಪೀಸ್ ಕಲೆಕ್ಟ್ ಮಾಡಿಕೊಂಡ್ರು. So five hundred rupees room ಬಾಡಿಗೆ ಅಂತೆ. So five hundred rupees deposit ಥರ ಅಂತೆ. ಸೊ ನಾವು ಚೆಕ್ ರೂಮ್ ಚೆಕ್ಔಟ್ ಆಗಬೇಕಾದ್ರೆ ನಮಗೆ ಫೈವ್ ಹಂಡ್ರೆಡ್ ರುಪೀಸ್ ಅದು ರಿಟರ್ನ್ ಕೊಡ್ತಾರಂತೆ. ಸೊ ಹಾಗಾಗಿ ನಾವು ತೌಸಂಡ್ ರುಪೀಸ್ ಪೇ ಮಾಡಿದ್ದೀವಿ. ಇವಾಗ ನಾವು ರೂಮ್ ನೋಡೋಕೆ ಹೋಗ್ತಾ ಇದ್ದೀವಿ.
ಸೆಕೆಂಡ್ ಬಿಲ್ಡಿಂಗ್ ಅಲ್ಲಿ ಅಲ್ಲಿ ಆಮೇಲೆ ಕೇಳಿದೆ.
ಇನ್ನೊಂದೇನೋ
ಹಾ.
ರೂಮ್ನ ಸರ್ಚ್ ಮಾಡ್ತಾ ಇದ್ದೀವಿ, ರೂಮ್ ಸಿಗ್ತಾ ಇಲ್ಲ. ಬಟ್ ಅಲ್ಲಿ ಹೋಗಿದ್ವಿ, ಅಲ್ಲಿ ಇರಲಿಲ್ಲ. ಅದು ನಮ್ಮದು triple one room number. So ಅದು ಸಿಗ್ತಾ ಇಲ್ಲ, ಅದಕ್ಕೆ ಮತ್ತೆ ಆಚೆ ಹೋಗ್ತಾ ಇದ್ದೀವಿ. ಏನು Preksha, good morning Preksha, good morning Preksha. ಬರೀ ನಗದಷ್ಟೇ, ನಗದೊಂದು.
Very good morning.
Hi hi. Preksha full ಖುಷಿಯಾಗಿದ್ದಾಳೆ ಇವತ್ತು.
Hi, good morning all. Very good morning to
ಏ ಪ್ರೇಕ್ಷಾ, ಪಿಸಾಕೋದು.
ಹೊಡಿಬೇಕಾ? ಸೀರಿಯಲ್ ನೀಟಾಗಿ ಮಾಡ್ಬೇಕಿದು. ಮಾರ್ನಿಂಗ್ ಏನಿದೆ, ನಾಳೆ ಬೆಳಗ್ಗೆವರೆಗೆ ಅದೇ ಇರುತ್ತೆ ತಾನೆ? Twenty four hours.
Twenty four hours ಅಂದ್ರೆ ಇವಾಗ ಎಂಟ್ರಿ ಆಗಿರೋ ಟೈಮಿಂಗ್ಸ್ ಇರುತ್ತಲ್ಲಮ್ಮ.
ನಾಳೆ ಮಾರ್ನಿಂಗ್ ಎಕ್ಸಿಟ್ ಆಗ್ಬೇಕಾ?
ಲಾಸ್ಟ್
ನೋಡಿ ಹೆಂಗ್ ಮಾಡ್ತಿದ್ದಾಳೆ ಮುತಿನ. ಇವಳು ರೂಮ್ ನೋಡಕ್ ಹೋಗ್ತಾಳಂತೆ ಅವ್ರ ತಾತದ ಜೊತೆ. ನಿಮ್ ತಾತನ ಜೊತೆ ರೂಮ್ ನೋಡಕ್ ಹೋಗ್ತೀಯಾ? ಇಳಿಬಾರ್ದು ಇಳಿಬಾರ್ದು. ಫ್ರೆಂಡ್ಸ್, ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಸೊ ದೇವರ ದರ್ಶನಕ್ಕೆ ಹೋಗ್ತಾ ಇದೀವಿ. ಸೊ ನಾನು ನಮ್ಮ ಹಸ್ಬೆಂಡು. ಹಾಯ್ ಮಾಡು, ಹಾಯ್. ದೇವಸ್ಥಾನ ಇಲ್ಲಿದೆ. ಸೊ ನಾವು ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದೀವಿ. ಇದು ಎಂಟ್ರೆನ್ಸ್ ಆರ್ಚ್. ಚಪ್ಪಲಿ ಅಲ್ಲಿ ಬಿಡೋದು. ಸೊ ಎಷ್ಟು ಜನ ಇದ್ದಾರೆ ಇಲ್ಲಿ ಇವಾಗ?
ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಬಂದರೆ ಫಸ್ಟು ಮಂಚಾಲಮ್ಮ ತಾಯಿ ಸನ್ನಿಧಿಗೆ ಬಂದು ದರ್ಶನ ಪಡ್ಕೋಬೇಕು ಅಂತಾರೆ. ಸೊ ಅದಾದಮೇಲೆ ರಾಘವೇಂದ್ರ ಸ್ವಾಮಿ ದರ್ಶನ ಪಡ್ಕೋಬೇಕು ಅಂತಾರೆ. ಸೊ ನಾವು ಅದೇ ರೀತಿ ಫಸ್ಟು ಮಂಚಾಲಮ್ಮ ತಾಯಿಯವರ ದರ್ಶನ ಪಡ್ಕೊಂಡ್ವಿ. ಸೊ ಇವಾಗ ನಾವು ರಾಘವೇಂದ್ರ ಸ್ವಾಮಿಯವರ ದರ್ಶನ ಪಡ್ಕೊಳ್ಳೋದಕ್ಕೆ ಲೈನಲ್ಲಿ ನಿಂತಿದ್ದೀವಿ.
ಗಾಯ್ಸ್, ಇದು ದರ್ಶನ ಆಯ್ತು. ಸೊ ಒಳಗಡೆ ವಿಡಿಯೋ ಮಾಡಕ್ ಬಿಡ್ ಬಿಡಲ್ ಬಿಡ್ಲಿಲ್ಲ. ಸೊ ಅದರಿಂದ ನಾನು ವಿಡಿಯೋ ಮಾಡಕ್ ಆಗಿಲ್ಲ. ಸೊ ಇವಾಗ ದರ್ಶನ ಆಯ್ತು, ಆಚೆ ಬಂದು ಕೂತ್ಕೊಂಡಿದೀವಿ. ಕ್ರೌಡ್ ಇದೆ ಇವತ್ತಂತೂ, ತುಂಬಾನೇ ಇದೆ.
ಜೂಮ್.
ಫ್ರೆಂಡ್ಸ್, ಇದು ಅಭಯ ಆಂಜನೇಯ ಅಂತ. ಸೊ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ,
ಏಕಶಿಲೆ.
ಏಕಶಿಲಾ ಆಂಜನೇಯ ಸ್ವಾಮಿ ದೇವಸ್ಥಾನ. ಫ್ರಂಟ್ ಇಂದ ತೋರಿಸ್ತೀನಿ ರೀ.
ಮಿನಿಮಮ್ ಅಂದ್ರೆ ಒಂದು ಹದಿನೆಂಟು ಅಡಿ.
ಅಂದರೆ ಇದು ಫ್ರಂಟಿಂದ ಏಕಶಿಲಾ ಆಂಜನೇಯ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವಾಗ.
ಬಾಮ ತೀರ್ಥ ತಗೊಂಬ.
ಹಲೋ, ಇಲ್ಲಪ್ಪ, ಹಂಗೆ ಹೋಗ್ತೀನಿ. ಎಲ್ಲ ದೇವ್ರ ದೇವ್ರ ದರ್ಶನ ಬಂದ್ರೆ ಸುಮ್ಮನೆ
ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ಆಯಿತು. ಇವಾಗ ನಾವು ಅಪ್ಪಣ್ಣಾಚಾರ್ಯರ ಮನೆಗೆ ಹೋಗ್ತಾ ಇದ್ದೀವಿ, ಹಾಗೆ ಏಕಶಿಲಾ ಬೃಂದಾವನಕ್ಕೆ ಹೋಗ್ತಾ ಇದ್ದೀವಿ. ಶ್ರೀ ಅಪ್ಪಣ್ಣಾಚಾರ್ಯರ ಮನೆ ಅಂದರೆ ಸೊ ರಾಘವೇಂದ್ರ ಸ್ವಾಮಿ ಹುಟ್ಟಿ ಬೆಳೆದಂಥ ಮನೆ ಇದು. ರಾಘವೇಂದ್ರ ಸ್ವಾಮಿ ಅವರು ಚಿಕ್ಕ ವಯಸ್ಸಲ್ಲಿದ್ದಾಗಿಂದ ಅವ್ರು ಎಷ್ಟು ದಿನಗಳ ಕಾಲ ಬದುಕಿದ್ರು, ಸೊ ಆ ಎಲ್ಲ ಫೋಟೋಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಅವರು ಏನೆಲ್ಲ ಪವಾಡ ಮಾಡಿದ್ರು ಆ ಫೋಟೋನು ಇಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದು ಫೋಟೋ ಮೇಲೆ ರಾಘವೇಂದ್ರ ಸ್ವಾಮಿಯವರು ಏನೆಲ್ಲ ಪವಾಡ ಮಾಡಿದ್ರು ಸೊ ಅದನ್ನೆಲ್ಲ ಬರೆದಿಟ್ಟಿದ್ದಾರೆ. ಅಪ್ಪಣ್ಣಾಚಾರ್ಯರ ಮನೆ ಇರೋದು ಬಿಚ್ಚಾಲಿಯಲ್ಲಿ. ಮಂತ್ರಾಲಯದಿಂದ ಬಿಚ್ಚಾಲಿಗೆ ಒಂದು ಟ್ವೆಂಟಿ ಕಿಲೋಮೀಟರ್ ಆಗುತ್ತೆ. ಇದು ನಿಯರ್ ಬೈ ಗಿಲ್ಲೆಸೂರು ಹತ್ರ ಬರುತ್ತೆ, ಅಂದರೆ ರಾಯಚೂರು ಡಿಸ್ಟಿಕ್ಕು. ಇದೇ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಯವರು ಮಲ್ಕೊಳ್ತಾ ಇದ್ರಂತೆ. ನೆಕ್ಸ್ಟ್ ನಾವು ರಾಘವೇಂದ್ರ ಸ್ವಾಮಿಯವರ ಏಕಶಿಲಾ ಬೃಂದಾವನಕ್ಕೆ ಹೋಗ್ತಾ ಇದ್ದೀವಿ.
ತುಂಗಭದ್ರಾ ನೀರು ಕಮ್ಮಿ ಇದೆ.
ತುಂಗಭದ್ರಾ ನದಿ ಅಲ್ವಾ?
ಇದಾ? ನಂಗೆ ಗೊತ್ತಿಲ್ಲ, ನಾವು ಸುಮ್ಮನೆ.
ತುಂಗಭದ್ರಾ ನದಿ. ರಾಘವೇಂದ್ರ ಸ್ವಾಮಿಯವರ ಏಕಶಿಲಾ ಬೃಂದಾವನಕ್ಕೆ ಬಂದಿದ್ದೀವಿ ಇವಾಗ. ಶ್ರೀ ಪಾದರಾಯರು ಪ್ರತಿಷ್ಠಾಪನಾ ಶ್ರೀ ಉಗ್ರ ನರಸಿಂಹ ಸ್ವಾಮಿ ಇಲ್ಲಿದ್ದಾರೆ. ಇಲ್ಲಿ ಇರೋದು ರಾಘವೇಂದ್ರ ಸ್ವಾಮಿಯವರ ಏಕಶಿಲಾ ವಿಗ್ರಹ.
ಮಂತ್ರಾಲಯದಲ್ಲಿ ಆದಷ್ಟು ಎಲ್ಲ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಸೊ ಇವಾಗ ನಾವು ರಿಟರ್ನು ರೂಮಿಗೆ ಹೋದ್ವಿ. ರೂಮಿಗೆ ಹೋಗಿ ಅವತ್ತು ರಾತ್ರಿ ಅಲ್ಲೇ ಸ್ಟೇ ಆಗಿ, ಇದು ಸಂಡೇ ಮಾರ್ನಿಂಗು. ಸಂಡೇ ಮಾರ್ನಿಂಗ್ ಎದ್ಬಿಟ್ಟು ನಾವು ಮೈಲಾರ ಲಿಂಗೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಯಾದಗಿರಿ ಜಿಲ್ಲೆಯಲ್ಲಿರುವಂಥ ಮೈಲಾರ್ ಮೈಲಾಪುರ ಮೈಲಾರಲಿಂಗೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ನಾವು ಇವಾಗ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದರ ಕಂಟಿನ್ಯೂಷನ್ ವ್ಲಾಗ್ನ ಆದಷ್ಟು ಬೇಗ ನಾನು ಅಪ್ಲೋಡ್ ಮಾಡ್ತೀನಿ. Thanks for watching.